ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಉಪಯುಕ್ತ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು. ಕರ್ನಾ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಅರ್ಜಿ ಸಲ್ಲಿಕೆಯನ್ನು ಪ್ರಾರಂಭ ಮಾಡಿದ್ದು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮ್ಮ ಅರ್ಜಿಯ ಸಲ್ಲಿಕೆಯನ್ನು ಮಾಡಿಕೊಂಡಿದ್ದರು. ನಂತರ ಪರೀಕ್ಷಾ ದಿನಾಂಕ ಬಂದು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಜೂನ್ ಮೂವತ್ತನೇ ತಾರೀಕು ಭಾನುವಾರ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಎಕ್ಸಾಮ್ಗಳನ್ನ ಕೂಡ ನಡೆಸಿದರು ಸಿ ಎಸ್ ಸಿ ಅವರು. ನಂತರದಲ್ಲಿ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಕೀ ಉತ್ತರಗಳನ್ನು ಪ್ರಕಟ ಮಾಡಿದರು. ಜುಲೈ ಎಂಟರಂದು ನಿಮಗೆ ಕೀ ಉತ್ತರಗಳನ್ನು ಪ್ರಕಟ ಮಾಡಿದರು. ನಂತರ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕೂಡ ಸಮಯವನ್ನು ಕೂಡ ಕೊಟ್ಟಿದ್ದರು. ನಂತರ ಆಕ್ಷೇಪಣೆ ಪರಿಶೀಲಿಸಿ ಅಂತಿಮ ಕೀ ಉತ್ತರಗಳನ್ನು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದರು. ಅಂದರೆ ಜೂನ್ ಜೂನ್ ಮೂವತ್ತನೇ ತಾರೀಕು ನಿಮ್ಮ ಎಕ್ಸಾಮ್ ನಡೆದಿತ್ತು ಮತ್ತು ನಿಮ್ಮ ಅಂತಿಮ ಕೀ ಉತ್ತರಗಳು ಬಂದಿದ್ದು ಜುಲೈ ಮೂವತ್ತೊಂದನೇ ತಾರೀಕು. ನಿಮ್ಮ ಅಂತಿಮ ಕ್ರೀ ಕೀ ಉತ್ತರಗಳನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದರು. ನೀವೆಲ್ಲ ಕೂಡ ಅಂತಿಮ ಕೀ ಉತ್ತರಗಳನ್ನು ನೋಡ್ಕೊಂಡಿದ್ದೀರಾ. ಟಿ ಇ ಟಿ ರಿಸಲ್ಟ್ಗೋಸ್ಕರ ಮತ್ತು ಟಿ ಇ ಟಿಯ ಅರ್ಹತಾ ಪತ್ರಕ್ಕೋಸ್ಕರ ಕಾಯ್ತಾ ಇದ್ದೀರಾ ಈಗೆಲ್ಲ. ಸೊ ಈ ಒಂದು ಪ್ರಶ್ನೆಗೆ ನಿಮಗೆ ಕೆಲವೇ ದಿನಗಳಲ್ಲಿ ನಿಮ್ಮ ಟಿ ಇ ಟಿ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಸ್ ಸಿಗೆ ಕಾಲ್ ಮಾಡಿ ಕೆಲ ಅಭ್ಯರ್ಥಿಗಳು ಕೇಳಿದಾಗ ಬಂದಿರುವಂಥ ಉತ್ತರ ಏನು ಅಂದರೆ, ನೀವು ಇಲ್ಲಿ ಕೇಳ್ಬೋದು ಏನು ಹೇಳಿದ್ದಾರೆ ಸಿ ಎಸ್ ಸಿ ಅವರು ಆ ಒಂದು ಟಿ ಇ ಟಿ ರಿಸಲ್ಟ್ನ ಬಗ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇಲ್ಲಿ ನೀವು ಕೇಳ್ತಾ ಹೋಗ್ಬೋದು. ಓಕೆ, ಈಗ ನಿಮಗೆ ಒಂದು ಆಡಿಯೋ ಕೇಳುತ್ತೆ, ಕೇಳಿ.
ಹಲೋ.
ಹಾಂ, ನಮಸ್ಕಾರ ಮೇಡಮ್.
ಸರ್ ನಮಸ್ತೆ, ಹೇಳಿ.
ಹಾಂ madam, T E T result expect ಯಾವಾಗ ಮಾಡ್ಬೋದು ಮೇಡಮ್?
ಸರ್, ಇನ್ನೊಂದು ಟೂ ಡೇಸ್ ವೇಟ್ ಮಾಡಿ ಸರ್, ಅನೌನ್ಸ್ ಮಾಡ್ತೀವಿ.
Okay madam, okay, thank you madam.
ಹಾಂ.
ಈ ರೀತಿಯ ಮಾಹಿತಿಯನ್ನು ಸಿ ಎಸ್ ಸಿ ಅವರು ಕೊಟ್ಟಿರುವಂಥದ್ದು. ಇನ್ನು ಎರಡು ದಿನ ವೇಟ್ ಮಾಡಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ನಿಮಗೆ ಶನಿವಾರ ಅಥವಾ ಸೋಮವಾರದ ಒಳಗಡೆ ನಿಮ್ಮ ಟಿ ಇ ಟಿ ರಿಸಲ್ಟ್ ಬರುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋದಲ್ಲಿ ಬಾಯ್ ಹೇಳ್ತಾ ಇದ್ದೀನಿ. Thank you.